ಸರ್ಕಾರಿ ಗೋದಾಮಿನಿಂದಲೇ ಅನ್ನಭಾಗ್ಯ ಅಕ್ಕಿ ಮಾರಾಟ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. Koppala ಜಿಲ್ಲೆ ಗಂಗಾವತಿ ಪಟ್ಟಣದಲ್ಲಿ ಅನ್ನಭಾಗ್ಯ ಅಕ್ಕಿ ಮಾರಾಟ ಮಾಡಲಾಗಿದೆ. ಲಾಲ್ ಬ್ರ್ಯಾಂಡ್ನ ಪ್ಯಾಕೇಜ್ಗೆ ಅನ್ನಭಾಗ್ಯ ಅಕ್ಕಿಯನ್ನ ತುಂಬಿ ಸಾಗಾಟ ಮಾಡಲಾಗಿದೆ. ಯುಎಇ ಅಡ್ರೆಸ್ ಇರುವಂತಹ ಪ್ಯಾಕೆಟ್ನಲ್ಲಿ ಅನ್ನಭಾಗ್ಯ ಅಕ್ಕಿಯನ್ನ ಸಾಗಾಟ ಮಾಡಲಾಗಿದೆ. ಇನ್ನೂರ ಎಪ್ಪತ್ತು ಕ್ವಿಂಟಾಲ್ಗೂ ಹೆಚ್ಚು ಅನ್ನಭಾಗ್ಯ ಅಕ್ಕಿಯನ್ನ ಅಕ್ರಮವಾಗಿ ಮಾರಾಟ ಮಾಡಲಾಗಿದೆ. ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಿಂದಲೇ ಮಾರಾಟ ಮಾಡಲಾಗ್ತಿದೆ ಅನ್ನುವಂತಹ ಪ್ರಶ್ನೆಯೂ ಕೂಡ ಎದ್ದಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೂರ ಅರವತ್ತೆಂಟು ಕ್ವಿಂಟಾಲ್ ಅಕ್ಕಿಯನ್ನ ಸೀಸ್ ಮಾಡಿ ಸಂಗ್ರಹಿಸಲಾಗಿತ್ತು. ಹಿಂದಿನ ಡಿಸಿ ನಳಿನ್ ಅತುಲ್ ಅಕ್ಕಿ ಬಿಡುಗಡೆಗೆ ಆದೇಶವನ್ನು ಮಾಡಿದ್ರು. ಆದ್ರೆ ಆದೇಶಕ್ಕಿಂತ ಹೆಚ್ಚು ಅಕ್ಕಿ ಅಕ್ರಮವಾಗಿ ಸಾಗಿಸಿರುವಂತಹ ಆರೋಪ ಕೇಳಿ ಬಂದಿದೆ.
ಇವತ್ತು ಸರ್ಕಾರ ಹರಾಜಿನಲ್ಲಿ ನೂರ ಇಪ್ಪತ್ತೆಂಟು ಕ್ವಿಂಟಲ್ ಏನಪ್ಪ ಹರಾಜಾಗಿತ್ತು. ಆ ನೂರ ಇಪ್ಪತ್ತೆಂಟು ಕ್ವಿಂಟಲ್ ಅಷ್ಟೇ ಅಲ್ಲದೆ ಇವತ್ತು ಎರಡ್ನೂರ ಎಪ್ಪತ್ತೆಂಟು ಕ್ವಿಂಟಲ್ ಲೋಡ್ಗಳನ್ನು ಮಾಡಿದ್ದಾರೆ. ಇವೆಲ್ಲ ನೀವೆಲ್ಲ ಕಣ್ಣಾರೆ ನೋಡ್ಬೋದು. ಇವತ್ತು ಇವತ್ತು ಸರ್ಕಾರಿ ಅಧಿಕಾರಿಗಳು ಮತ್ತು ಅಕ್ರಮ ದಂಧೆಕೋರರು ಸೇರಿಕೊಂಡು ಇವತ್ತು ಸರ್ಕಾರ ಏನಪ್ಪ ಪಡಿತರ ಅಕ್ಕಿ ಬಡ ಬಡ ಕುಟುಂಬಗಳಿಗೆ ಮತ್ತು ಏನಪ್ಪ ವಿತರಣೆ ಮಾಡ್ತಕ್ಕಂಥ ಅಕ್ಕಿಯನ್ನು ಇವತ್ತು ಎಲ್ಲರೂ ಇವತ್ತು ಅಕ್ರಮ ದಂಧೆಕೋರರು ಸೇರಿಕೊಂಡು ಅಧಿಕಾರಿಗಳು ಸೇರಿಕೊಂಡು ಈ ಅಕ್ರಮ ದಂಧೆಯಲ್ಲಿ ತಲ್ಲರಾಗಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು.